ಹಾಗಾದರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಜಾತಕದಲ್ಲಿ ನಿಮ್ಮ ಒಂದು ಮಾತಿನ ಶೈಲಿ, ಅಂದರೆ ನಿಮ್ಮ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಯಾವ ಥರ ಇರ್ತದಂತ ಹೇಗೆ ಚೆಕ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಯಾರದೇ ಒಂದು ಜಾತಕದಲ್ಲಿ ಅವರ ಒಂದು ಮಾತು ಯಾವ ಥರ ಇರ್ತದೆ, ಅವರು ಮಾತಾಡುವಂಥ ಒಂದು ರೀತಿ, ಅವರು ಮಾತಾಡುವಂಥ ಒಂದು ಮಾತಿನ ಶೈಲಿ ಯಾವ ಥರ ಇರ್ತದೆ ಮತ್ತು ಅವರು ಯಾವ ಥರ ಒಂದು ಮಾತಾಡ್ತಾರೆ ಅಂತ ನೋಡಲಿಕ್ಕೆ ಲಗ್ನದಿಂದ ಎರಡನೇ ಮನೆ ನೋಡಬೇಕು. ಉದಾಹರಣೆಗೆ ಯಾವುದೇ ಒಂದು ಲಗ್ನ ಆಗಿರಲಿ, ಉದಾಹರಣೆಗೆ ಇದು ಕಟಕ ಲಗ್ನ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಲಗ್ನದಿಂದ ಎರಡನೇ ಮನೆಯನ್ನು ನಾವು ಮಾತಿನ ಮನೆ ಅಂತ ಹೇಳ್ತೇವೆ. ಅಂದರೆ ನೀವು ಮಾತಾಡುವಂಥ ಒಂದು ರೀತಿ, ನೀವು ಮಾತಾಡುವಂಥ ಒಂದು ಶೈಲಿ, ಇದನ್ನು ನಾವು ಎರಡನೇ ಮನೆಯ ಮೂಲಕ ತಿಳ್ಕೊತೇವೆ. ಇಲ್ಲಿ ಮೇನಾಗಿ ಮುಖ್ಯವಾಗಿ ಇಲ್ಲಿ ಎರಡನೇ ಮನೆಯಲ್ಲಿ ಇರುವಂಥ ಒಂದು ಗ್ರಹಗಳನ್ನು ಆಧಾರ ಇಟ್ಕೊಂಡು ನೀವು ಮಾತಾಡುವಂಥ ಒಂದು ನಿಮ್ಮ ಮಾತಿನ ಶೈಲಿ ಯಾವ ಥರ ಇರ್ತದಂತ ನಾವೊಂದು ನಿಖರವಾಗಿ ಹೇಳ್ಬೋದು. ಉದಾಹರಣೆಗೆ ಯಾರದ್ದೇ ಒಂದು ಜಾತಕದಲ್ಲಿ ಲಗ್ನದಿಂದ ಎರಡನೇ ಮನೆಯಲ್ಲಿ ಏನಾದರೂ ಇದು ರವಿ ಇದ್ದರೆ, ಈ ಥರ ಇದ್ದಾಗ ಅಂದರೆ ಅವ್ರದ್ದು ಒಂದು ಮಾತಿನ ಶೈಲಿ ಒಂದು ಸ್ಟ್ರಾಂಗ್, ತುಂಬ ಒಂದು ಸ್ಟ್ರಾಂಗ್ ಇರ್ತದೆ. ಅಂದರೆ ಎರಡನೇ ಮನೇಲಿ ಏನಾದರೂ ರವಿ ಇದ್ದರೆ ಅವರು ಮಾತಾಡುವಂಥ ಒಂದು ಶೈಲಿ ಇದೆಯಲ್ಲ, ತುಂಬ ಸ್ಟ್ರಾಂಗ್ ಇರ್ತದೆ. ಅಂದರೆ ಖಡಕ್ಕಾಗಿ ಮಾತಾಡ್ತಾರೆ ಅವರು, ರಫ್ ಆಗಿ, ಅಂದರೆ ರಫ್ ಇರಲ್ಲ, ಅಂದರೆ ಖಡಕ್ಕಾಗಿ. ಅಂದರೆ ಅವರು ಮಾತಾಡುವಂಥ ಶೈಲಿ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಈ ಅಧಿಕಾರವಾಣಿ ಅಂತಾರೆ ನೋಡಿ, ಈ ಬೇರೆಯವರಿಗೆ ಒಂದು ಆರ್ಡ್ರ್ ಮಾಡ್ತಾರೆ ನೋಡಿ, ಆ ಥರ ಒಂದು ಮಾತಾಡ್ತಾರೆ ಅವರು. ಎರಡನೇ ಮನೇಲಿ ರವಿ ಇದ್ದರೆ ಅಂದರೆ ಒಂದು ಅಧಿಕಾರವಾಣಿಯಲ್ಲಿ, ಅಂದರೆ ನೀನು ಇದು ಇದೇ ಥರ ಮಾಡಲೇಬೇಕು ಅಂತ ನೋಡಿ, ಇದೇ ಥರ ಮಾಡಲೇಬೇಕು, ಈ ಮಾಡಲೇಬೇಕು ಅಂತ ಒಂದು ಅಧಿಕಾರವಾಣಿಯಿಂದ ಮಾತಾಡ್ತಾರೆ ನೋಡಿ. ಈ ಥರ ಮಾತಾಡೋರ ಮನೆಯಲ್ಲಿ ಎರಡನೇ ಮನೆಯಲ್ಲಿ ರವಿ ಇರ್ತದೆ. ಎರಡನೇ ಮನೆಯಲ್ಲಿ ಏನಾದರೂ ರವಿ ಇದ್ದರೆ, ಎರಡನೇ ಮನೆಯಲ್ಲಿ ರವಿ ಇರ್ಬೋದು ಅಥವಾ ಎರಡನೇ ಮನೆಗೆ ರವಿ ದೃಷ್ಟಿ ಕೂಡ ಇದ್ದರೂ ಪರವಾಗಿಲ್ಲ. ಅಂದರೆ ಉದಾಹರಣೆಗೆ 2 3 4 5 6 7 ಇಲ್ಲಿ ರವಿ ಇದ್ದು ಇಲ್ಲಿ ದೃಷ್ಟಿ ಬಿದ್ದರೆ ಕೂಡ ಈ ಥರ ಅವರ ಮಾತು ಖಡಕ್ಕಾಗಿರ್ತದೆ, ಅಂದರೆ ಅಧಿಕಾರವಾಣಿಯಿಂದ ಮಾತಾಡ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಎರಡನೇ ಮನೆಯಲ್ಲಿ ಏನಾದರೂ ಶುಕ್ರ ಇದ್ದರೆ ಅವರ ಮಾತು ತುಂಬ ಒಂದು ಸ್ಮೂತ್ ಇರ್ತದೆ. ಅದು ಹುಡುಗ ಆಗಲಿ ಹುಡುಗ ಆಗಿರಲಿ, ಅವರ ಮಾತಿನಲ್ಲಿ ಏನೋ ಒಂದು ಅಟ್ರಾಕ್ಷನ್ ಇರ್ತದೆ. ನಿಮಗೆ ಅವರ ಮಾತನ್ನು ಕೇಳಿದ ಕ್ಷಣ ಏನೋ ಒಂಥರ ಖುಷಿ, ಅಂದರೆ ಅವರು ಮಾತಾಡುವಂಥ ಒಂದು ಶೈಲಿನೇ ಅವರ ಮಾತಿನಲ್ಲೇ ಕರಗಿ ಹೋಗ್ತಾರೆ. ಆ ಥರ ಒಂದು ಅವರ ಮಾತಿನ ಸ್ಥಿತಿ ಇರ್ತದೆ. ಅಂದರೆ ತುಂಬ ಒಂದು ಸ್ಮೂತಾಗಿ ಅಟ್ರಾಕ್ಟಿವ್ ಆಗಿ ಮಾತಾಡ್ತಾರೆ ಅವರು. ಅದು ಹುಡುಗನೇ ಆಗಿರಲಿ ಹುಡುಗಿಯಾಗಿರಲಿ, ಅವರ ಮಾತಿನಲ್ಲಿ ಒಂದು ಆ ಥರ ಒಂದು ಆಕರ್ಷಣೆ ಒಂದು ಶಕ್ತಿ ಇರ್ತದೆ ಶುಕ್ರ ಇದ್ದರೆ. ಮತ್ತು ಎರಡನೇ ಮನೇಲಿ ಏನಾದರೂ ಬುಧ ಇದ್ದರೆ, ಅವರ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಎರಡನೇ ಮನೆಯಲ್ಲಿ ಅಂದರೆ ಲಗ್ನ ಯಾವುದೇ ಆಗಿರಲಿ, ಉದಾಹರಣೆಗೆ ಇದು ಲಗ್ನ ಆಗಿದ್ದು ಇಲ್ಲೇನಾಗಿದ್ದು ಏನಾದರೂ ಬುಧ ಇದ್ದರೆ ಅವರ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಅಂದರೆ ಅವರು ತುಂಬ ಮಾತಲ್ಲೇ ಮನೆ ಕಟ್ತಾರೆ ಅಂತ ಹೇಳ್ತಾರೆ ನೋಡಿ, ಆ ಥರ ಮಾತಿನಲ್ಲೇ ಏನು ಬೇಕಾದರೂ ಸಾಧಿಸ್ತಾರೆ ಅವರು. ಮತ್ತು ಈ ಮಾರ್ಕೆಟಿಂಗ್ ಫೀಲ್ಡಲ್ಲಿರೋರಿಗೆ, ಮೀಡಿಯಾ ಫೀಲ್ಡಲ್ಲಿರೋರಿಗೆ ಇಲ್ಲಿ ಎರಡನೇ ಮನೆಯಲ್ಲಿ ಬುಧ ಇದ್ದೇ ಇರ್ತದೆ. ಯಾಕಂದರೆ ಬುಧ ಇದ್ದರೆ ಅವರ ಮಾತಿನ ಒಂದು ಕೌಶಲ್ಯ ಇದೆ ನೋಡಿ, ತುಂಬ ಒಂದು ಚೆನ್ನಾಗಿರ್ತದೆ. ಅವರು ಮಾತಾಡುವಂಥ ಒಂದು ಶೈಲಿ ತುಂಬ ಒಂದು ಚೆನ್ನಾಗಿರ್ತದೆ ಅಂತ ಹೇಳ್ಬೋದು. ನಂತರ ಎರಡನೇ ಮನೆಯಲ್ಲಿ, ಲಗ್ನದಿಂದ ಎರಡನೇ ಮನೆಯಲ್ಲಿ ಏನಾದರೂ ಗುರು ಇದ್ದರೆ ಅವರು ತುಂಬ ಒಂದು ಈ ಧಾರ್ಮಿಕವಾಗಿ ಮತ್ತು ಸ್ವಲ್ಪ ದೇವರ ಬಗ್ಗೆ ಎಲ್ಲ ಜಾಸ್ತಿ ಮಾತಾಡ್ತಾರೆ. ಧರ್ಮ ಧಾರ್ಮಿಕತೆ ಬಗ್ಗೆ ಜಾಸ್ತಿ ಮಾತಾಡ್ತಾರೆ ಎರಡನೇ ಮನೆಯಲ್ಲಿ ಗುರು ಇದ್ದರೆ. ಮತ್ತು ಅವ್ರ ಮಾತು ತುಂಬ ತೂಕವಾಗಿರ್ತದೆ. ಅವ್ರ ಮಾತು ಅಂದರೆ ಒಟ್ಟಾರೆಯಾಗಿ ಮಾತಾಡಲ್ಲ, ಒಂದು ತೂಕವಾಗಿ ಹೇಗೆ ಮಾತಾಡಬೇಕು ಆ ಥರ ಒಂದು ಮಾತಾಡುವಂಥ ಗುಣ ಇರ್ತದೆ. ಅದು ಎರಡನೇ ಮನೆಯಲ್ಲಿ ಏನಾದರೂ ಗುರು ಇದ್ದರೆ. ಆಮೇಲೆ ಎರಡನೇ ಮನೆಯಲ್ಲಿ ಏನಾದರೂ ಕುಜ ಇದ್ದರೆ, ಮಂಗಳ ಇದ್ದರೆ ಅವರು ತುಂಬ ರಫಾಗಿ ಮಾತಾಡ್ತಾರೆ ಅವರು. ಮತ್ತು ಬೇರೆಯವರಿಗೆ ಒಂಥರ ಟಾಂಗ್ ಕೊಟ್ಟಾಗ ಮಾತಾಡೋದು ಜಾಸ್ತಿ. ಲಗ್ನದಿಂದ ಎರಡನೇ ಮನೆಯಲ್ಲಿ ಮಂಗಳ ಇದ್ದರೆ ತುಂಬ ಒಂದು ರಫಾಗಿ ಮಾತಾಡ್ತಾರೆ ಮತ್ತು ಟಾಂಗ್ ಕೊಟ್ಟು ಮಾತಾಡೋದು ಜಾಸ್ತಿ. ಮತ್ತು ಬೇರೆಯವರಿಗೆ ನೋವಾಗುವ ರೀತಿ ಮಾತಾಡ್ತಾರೆ. ಅಂದರೆ ಅವರ ಉದ್ದೇಶ ಬೇರೆಯವರಿಗೆ ನೋವಾಗುವ ರೀತಿ ಇರಲ್ಲ, ಆದರೆ ಅವರ ಮಾತಿನ ಶೈಲಿ ಹಾಗಿರ್ತದೆ. ಮತ್ತು ಮಧ್ಯೆ ಮಧ್ಯೆ ಸಡನ್ನಾಗಿ ಮಾತಾಡೋದು ಈ ಥರ ಎಲ್ಲ. ಇದು ಎರಡನೇ ಮನೆಯಲ್ಲಿ ಕುಜ ಇದ್ದರೆ, ಎರಡನೇ ಮನೆಯಲ್ಲಿ ಕುಜ ಇದ್ದರೆ ತುಂಬ ಒಂದು ರಫಾಗಿ ಮಾತಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಲಗ್ನದಿಂದ ಎರಡನೇ ಮನೆಯಲ್ಲಿ ಏನಾದರೂ ಚಂದ್ರ ಇದ್ದರೆ ಇದು ಕೂಡ ಹಾಗೆ ತುಂಬ ಸ್ಮೂತಾಗಿ ಮಾತಾಡ್ತಾರೆ. ಮತ್ತು ಅವ್ರ ಮಾತಲ್ಲಿ ಒಂಥರ ಭಾವನಾತ್ಮಕ ಜಾಸ್ತಿ, ಅಂದರೆ ಒಂದು ಇಮೋಷನಲ್ ಅಂತಾರೆ ನೋಡಿ, ಮಾತಾಡುವಾಗ ಭಾವನಾತ್ಮಕವಾಗಿ ಮಾತಾಡ್ತಾರೆ. ಮತ್ತು ಮಾತಾಡ್ತಿರುವಾಗ ತಮ್ಮ ತಾಯಿ ಬಗ್ಗೆ ಮತ್ತು ತಮ್ಮ ಕುಟುಂಬದ ಬಗ್ಗೆ ಜಾಸ್ತಿ ಮಾತಾಡ್ತಾರೆ. ಎರಡನೇ ಮನೆಯಲ್ಲಿ ಚಂದ್ರ ಇದ್ದರೆ ತಮ್ಮ ಕುಟುಂಬದ ಬಗ್ಗೆ, ತಮ್ಮ ಒಂದು ತಾಯಿಯ ಬಗ್ಗೆ ಮಾತಾಡೋದು ಜಾಸ್ತಿ ಅವರು ಎರಡನೇ ಮನೆಯಲ್ಲಿ ಚಂದ್ರ ಇದ್ದರೆ. ಆಮೇಲೆ ಎರಡನೇ ಮನೇಲಿ ಏನಾದರೂ ರಾಹು ಇದ್ದರೆ, ಲಗ್ನದಿಂದ ಎರಡನೇ ಮನೆಯಲ್ಲಿ ರಾಹು ಇದ್ದರೆ ಇವರು ಅಂದರೆ ಇವರು ತುಂಬ ಸುಳ್ಳು ಹೇಳ್ತಾರೆ. ಇವರು ಸಿಕ್ಕಾಪಟ್ಟೆ ಸುಳ್ಳು ಹೇಳೋದು ಮಾತಾಡುವಾಗ. ಮತ್ತು ಮಾತಾಡುವಾಗ ಬಾಯಿ ಇದೆಯಲ್ಲ, ಬಾಯಿಯ ಮೂಮೆಂಟ್ ಜಾಸ್ತಿ. ಅಂದರೆ ಕೆಲವರು ಮಾತಾಡುವಾಗ ಬಾಯಿ ಅಗಲ ಮಾಡಿ ಮತ್ತು ಒಂಥರ ಮೂಮೆಂಟ್ ಜಾಸ್ತಿ ಇರ್ತದೆ ನೋಡಿ, ಅಂಥವರ ಜಾತಕದಲ್ಲಿ ಎರಡನೇ ಮನೆಯಲ್ಲಿ ರಾಹು ಇರ್ತದೆ, ಇದ್ದೇ ಇರ್ತದೆ. ಎರಡನೇ ಮನೆಯಲ್ಲಿ ರಾಹು ಇದ್ದರೆ ಅಂದರೆ ತುಂಬ ಒಂದು ಸ್ವಲ್ಪ ಮಾತಿನಲ್ಲಿ ಒಂಥರ ಈ ಸುಳ್ಳು ಮಾತಾಡೋದು ಜಾಸ್ತಿ ಅವರು. ಮತ್ತು ಮಾತಲ್ಲೇ ಮನೆ ಕಟ್ಟೋದು, ಮತ್ತು ಮಾತಿನ ಶೈಲಿ ತುಂಬ ಚೆನ್ನಾಗಿರ್ತದೆ. ಎರಡನೇ ಮನೇಲಿ ರಾಹು ಇದ್ದರೆ, ಎರಡನೇ ಮನೇಲಿ ರಾಹು ಇದ್ದರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬ ಒಳ್ಳೆಯದು. ಯಾಕಂದರೆ ಆ ಮಾತಿನ ಶೈಲಿ ತುಂಬ ಚೆನ್ನಾಗಿರ್ತದೆ. ಅವರು ಸುಳ್ಳನ್ನೇ ನಿಜ ಅಂತ ಮಾಡಲಿಕ್ಕೆ ಸಾಧ್ಯ ಇರ್ತದೆ. ಎರಡನೇ ಮನೇಲಿ ರಾಹು ಇದ್ದರೆ ಸುಳ್ಳನ್ನೇ ನಿಜ ಮಾಡುವಂಥ ಒಂದು ಶಕ್ತಿ ಇರ್ತದೆ ಅವರಿಗೆ.
ಮತ್ತು ಎರಡನೇ ಮನೇಲಿ ಏನಾದರೂ ಕೇತು ಇದ್ದರೆ ಇದು ತುಂಬ ಒಂದು ರಫಾಗಿ ಮಾತಾಡ್ತಾರೆ ಅವರು. ಮತ್ತು ಬೇರೆಯವರಿಗೆ ಟಾಂಗ್ ಕೊಟ್ಟು ಮಾತಾಡೋದು ಜಾಸ್ತಿ. ಮತ್ತು ಇವರ ಮಾತಲ್ಲಿ ಬೇರೆಯವ್ರಿಗೆ ನೋವಾಗೋದು ಜಾಸ್ತಿ. ಈ ಲಗ್ನದಲ್ಲಿ ಕೇತು ಇದ್ದರೆ ಬೇರೆಯವರಿಗೆ ನೋವಾಗುವ ಹಾಗೆ ಮಾತಾಡೋದು ಜಾಸ್ತಿ ಅವರು. ಮತ್ತು ಅಂದರೆ ಒಂದು ರಫಾಗಿ ಮಾತಾಡ್ತಾರೆ ಇವರು. ಎರಡನೇ ಮನೆಯಲ್ಲಿ ಕೇತು ಇದ್ದರೆ ತುಂಬ ರಫಾಗಿ ಬೇರೆಯವರಿಗೆ ನೋವು ಬರುವ ಹಾಗೆ ಮಾತಾಡ್ತಾರೆ. ಮತ್ತು ಲಗ್ನದಿಂದ ಎರಡನೇ ಮನೆಯಲ್ಲಿ ಏನಾದರೂ ಕೇತು ಇದ್ದರೆ, ಇದು ಶನಿ ಇದ್ದರೆ, ಇದು ಕೂಡ ಹಾಗೆ ತುಂಬ ಬೇರೆಯವರಿಗೆ ನೋವು ಮಾಡುವಾಗ ಮಾತಾಡ್ತಾರೆ. ಇವರ ಉದ್ದೇಶ ಬೇರೆಯವರಿಗೆ ನೋವು ಮಾಡುವಾಗಿರಲ್ಲ, ಆದರೆ ಒಂಥರ ಸ್ವಲ್ಪ ರಫ್ ಆಗಿರ್ತದೆ. ಮತ್ತು ಸ್ವಲ್ಪ ಸುಳ್ಳು ಹೇಳೋದು ಜಾಸ್ತಿ ಇವರು. ಎರಡನೇ ಮನೆಯಲ್ಲಿ ಶನಿ ಇದ್ದರೆ ಸುಳ್ಳು ಹೇಳ್ತಾರೆ. ಮತ್ತು ಮಾತಾಡುವಾಗ ನ್ಯಾಯ ನೀತಿ ಅಂತ ಮಾತಾಡೋದು ಜಾಸ್ತಿ ಅವರು ಎರಡನೇ ಮನೆಯಲ್ಲಿ ಶನಿ ಇದ್ದರೆ. ಸ್ನೇಹಿತರೆ, ಇದು ಜಾತಕದಲ್ಲಿ ನಿಮ್ಮ ಒಂದು ಮಾತಿನ ಶೈಲಿ. ಅಂದರೆ ನಿಮ್ಮ ಎರಡನೇ ಮನೆಯಲ್ಲಿ ಲಗ್ನದಿಂದ ಯಾವುದೇ ಒಂದು ಲಗ್ನ ಆಗಿರಲಿ, ಲಗ್ನದಿಂದ ಎರಡನೇ ಮನೆಯಲ್ಲಿ ಇರುವಂಥ ಒಂದು ಗ್ರಹಗಳ ಒಂದು ಸ್ಥಿತಿ ಆಧಾರದ ಮೇಲೆ ಈ ವಿಡಿಯೋದಲ್ಲಿ ನಿಮ್ಮ ಮಾತಿನ ಒಂದು ಶೈಲಿಯನ್ನು ನೋಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.